ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ವೈಲ್ಡ್ ಕಾರ್ಡ್ ಎಂಟ್ರಿ ಆದಮೇಲೆ ಬಿಗ್ ಬಾಸ್ ನೋಡೋಕೆ ಸಖತ್ ಮಜಾ ಬರ್ತಿದೆ ಅಲ್ವಾ? lawyer jagadish ಹೋದ್ಮೇಲೆ ಬಿಗ್ ಮನೆ ಥಂಡ ಆಗಿತ್ತು, ನೋಡಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಆದ್ರೀಗ ಶೋಭಾ ರಜತ್ ಬಂದ್ಮೇಲೆ ಎಲ್ಲರೂ ಏನು ಆಕ್ಟಿವ್ ಆಗಿಬಿಟ್ಟಿದ್ದಾರೆ, ಹಿಂಗಿರ್ಬೇಕು ಬಿಗ್ ಬಾಸ್ ಅಂತಿದ್ದಾರೆ. ಇವತ್ತು ಶಿಶಿರ್ಗೆ ಚೈತ್ರ ತಾಕತ್ತಿದ್ರೆ ಬನ್ನಿ ನೋಡೋಣ ಅಂತ ಸವಾಲ್ ಹಾಕಿದ್ದಾರೆ. ಅಲ್ಲದೆ ಐಶ್ವರ್ಯಾಗೆ ಡ್ರಾಮಾ ಕ್ವೀನ್ ಅಂತ ಹೇಳಿ ನಾನು ಸಿಂಹ, ಗುಂಪುಗಾರಿಕೆ ಮಾಡಲ್ಲ, ಒಬ್ಳೇ ಬರ್ತೀನಿ ಅಂತ ತನ್ನನ್ನ ಪ್ರಾಣಿಗೆ ಹೋಲಿಸ್ಕೊಂಡಿದ್ದಾರೆ. ಇದನ್ನ ನೋಡಿ ಬಿಗ್ ಬಾಸ್ ಅಭಿಮಾನಿಗಳು, ಹೌದಮ್ಮ ನೀನು ಪ್ರಾಣಿಯೇ, ಮೊದಲು ಕೋತಿ ಥರ ಇದ್ದೆ, ಹೊರಗಡೆ ಹೋಗಿ ಬಂದ್ಮೇಲೆ ಎಲ್ಲ ಒಪಿನಿಯನ್ ತಿಳ್ಕೊಂಡು ಈಗ ಸಿಂಹ ಆಗಿದ್ದೀಯಾ ಅಂತ ಟಾಂಗ್ ಕೊಡ್ತಿದ್ದಾರೆ. ಅಲ್ಲದೆ ನೀವು ಸಿಂಹ ಅಲ್ಲ ನರಿ, ಮೋಸಗಾರ್ತಿ, ಎಲ್ಲಿ ಕಳಪೆ ಕೊಟ್ಬಿಡ್ತಾರೋ ಅಂತ ನಾಟಕ ಮಾಡಿದ್ದು ನೆನ್ಪಿಲ್ವಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡಿದ್ದಾರೆ. ಇಷ್ಟು ಮಾತ್ರವಲ್ಲ, ತಂತ್ರ ಕುತಂತ್ರ, ಮೋಸ, ಕಪಟ, ಸುಳ್ಳು ಸುದ್ದಿ ಹೇಳೋದ್ರ ಬಗ್ಗೆ ಚೈತ್ರ ಪಿ ಎಚ್ ಡಿ ಮಾಡಿದ್ದೀರಾ ಅಂತಾನೂ ಕಾಮೆಂಟ್ ಮಾಡ್ತಿದ್ದಾರೆ. ಒಟ್ಟಲ್ಲಿ ಶೋಭಾ ಶೆಟ್ಟಿ ನಾನೇ ಮನೆ ಕ್ಯಾಪ್ಟನ್ ಅನ್ನೋ ಥರ ಪೋಸ್ ಕೊಡ್ತಿರುವಾಗ ಚೈತ್ರ ನಾನೇನ್ ಕಡಿಮೆ ಇಲ್ಲ ಅಂತ ಅವರಿಗಿಂತ ಜಾಸ್ತಿ ಕಿರ್ಚಾಡ್ತಾ ಇದ್ದಾರೆ. ಚೈತ್ರ ಮಾತೆತ್ತಿದ್ರೆ ಸಾಕು ತಾಕತ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಬಿಗ್ ಬಾಸ್ ಅಭಿಮಾನಿಗಳು ಯಾರಾದ್ರೂ ತಾಕತ್ ತೋರಿಸ್ರಪ್ಪ ಚೈತ್ರಾಗೆ ಅಂತ ಕಾಮೆಂಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಇವತ್ತು ಬಾಲ್ ಗೇಮ್ ಟಾಸ್ಕ್ ಆಡುವಾಗ ಶಿಶಿರ್ಗೆ ಚೈತ್ರ ತಾಕತ್ತಿದ್ರೆ ಬನ್ನಿ ನೋಡೋಣ ಅಂತ ಸವಾಲ್ ಹಾಕಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ರು ಅಣ್ಣ ತಂಗಿಯಂತೆ. ಬಾಲ್ ಟಾಸ್ಕಲ್ಲಿ ಶಿಶಿರ್ ಫೌಲ್ ಅಂತ ಕಿರ್ಚಾಡಿದಾಗ, ಸೋಲ್ತೀವಿ ಅಂತ ಭಯ ಆದಾಗ ಹಿಂಗೆ ಆಡೋದು ಅಂತ ಚೈತ್ರ ಎಷ್ಟು ಆವಾಜ್ ಹಾಕಿದ್ದಾರೆ. ಈ ವೇಳೆ ಚೈತ್ರಾಗೆ ಅದೆಷ್ಟು ಮಾತಾಡ್ತೀಯ, ಬರೀ ಮಾತು ಮಾತು ಅಂತ ಶಿಶಿರ್ ಹೇಳಿದಾಗ ನನ್ನ ಬಗ್ಗೆ ಹೇಳೋಕೆ ನಿನ್ನ ಹತ್ರ ಏನೂ ಇಲ್ಲ, ಬರೀ ಇದೇ ಹೇಳ್ತೀಯ ಅಂತ ಅಗ್ರೆಸಿವ್ ಆಗಿ ಮಾತಾಡ್ತಾರೆ. ಪಾಪ ಶಿಶಿರ್ ಇವರ ಮಾತಿಗೆ ಒಂದು ಸ್ಮೈಲ್ ಕೊಟ್ಟು ಸುಮ್ಮನಾಗ್ತಾರೆ. ಒಟ್ನಲ್ಲಿ chaithra kundapura ಅಭಿಮಾನಿಗಳಂತೂ ಏನ್ ಸಖತ್ತಾಗಿ ಆಡ್ತಿದ್ದಾರೆ ಅಂತ ಖುಷಿ ಪಡ್ತಿದ್ದಾರೆ. ಸೂಪರ್ ಚೈತ್ರ ಅಕ್ಕ ನೀವು ಅಂತ ಹೇಳ್ತಿದ್ದಾರೆ. ಬಿಗ್ ಬಾಸ್ಗೆ chaithra kundapura ಯೋಗ್ಯ ವ್ಯಕ್ತಿ ಅಂತ ವೈರಲ್ ಆಗ್ತಿದೆ. ಚೈತ್ರ ಒಳ್ಳೆ ಕ್ಯಾಂಡಿಡೇಟ್, ಆದ್ರೆ ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ, ಡ್ರಾಮಾ ಮಾಡೋಕೆ ಉಪಯೋಗಿಸಬೇಡಿ ಅಂತ ಹೇಳ್ತಿದ್ದಾರೆ. ಶೋಭಾ ಬಂದ್ಮೇಲೆ ಎಲ್ರೂ ತಮ್ಮ ತಮ್ಮ ಆಟ ಆಡ್ತಿದ್ದಾರೆ ಅನ್ಸುತ್ತೆ. ಇದಿಷ್ಟು ಚೈತ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಕಾಮೆಂಟ್ ಬರ್ತಿದೆ ಅಂತ ಹೇಳಿದೆ. ಹಾಗೆ ಭವ್ಯ ಬಗ್ಗೆಯೂ ಪಾಸಿಟಿವ್ ನೆಗೆಟಿವ್ ಒಪಿನಿಯನ್ ಇದೆ. ಭವ್ಯಗೆ ಒಂದು ಡಿಸಿಷನ್ ತಗೊಳ್ಳೋಕೆ ಬರಲ್ಲ, ಅವರು ವೇಸ್ಟ್ ಬಕೆಟ್ ಭವ್ಯ, ಎಲ್ಲಾನು ತ್ರಿವಿಕ್ರಮ್ಗೆ ಕೇಳ್ತಾರೆ ಅಂತ ಬೈತಾ ಇದ್ದಾರೆ. ಇನ್ನು ಹನುಮಂತು ಮಾತ್ರ ಅಮಾಯಕನಾಗಿ ನೋಡ್ಕೊಂಡು ಮಜಾ ತಗೊಳ್ತಾ ಇರ್ತಾರೆ. ಎದುರಾಳಿ ತಂಡದವರಿಗೆ ಈಸಿ ಟಾರ್ಗೆಟ್ ಆಗ್ತಿದ್ದಾರೆ ಅನ್ಸುತ್ತೆ. ಇವತ್ತು ಐಶ್ವರ್ಯ ಭವ್ಯ ಹನುಮಂತನ ಬ್ಯಾಗ್ ಕಿತ್ಕೊಳ್ಳೋಕ್ ಬಂದಾಗ ಹನುಮಂತು ಕಳ್ಳಿ ಇವಳು ಕಳ್ಳಿ ಇವಳು ಅಂತ ಬ್ಯಾಗ್ ಬಚ್ಚಿಟ್ಕೊಂಡು ಹಾಡಲ್ಲೇ ಉತ್ತರ ಕೊಡ್ತಿದ್ದಾರೆ. ಇನ್ನೊಂದ್ ಕಡೆ ಬಡವರ ಮಕ್ಕಳು ಬೆಳಿಬೇಕು ಅಂತ ಉಗ್ರಂ ಮಂಜಣ್ಣನಿಗೂ ಅಭಿಮಾನಿಗಳು ಸಪೋರ್ಟ್ ಮಾಡ್ತಿದ್ದಾರೆ. ಹಾಗೆ ರಜತ್ ಇವತ್ತು ಗೋಲ್ಡ್ ಸುರೇಶ್ ಬಗ್ಗೆ ಕೆಟ್ಟದ್ದಾಗಿ ಮಾತಾಡಿದ್ದಾರೆ. ಹೀಗಾಗಿ lawyer jagadish ಥರ ರಜತ್ಗೂ ಗೇಟ್ ಪಾಸ್ ಕೊಡಬೇಕು ಅಂತ ಅಭಿಮಾನಿಗಳು ಒತ್ತಾಯಿಸಿದ್ದಾರೆ.
ಹಾಗೆ ಮೋಕ್ಷಿತಾ ಒಂದೂ ಗೇಮ್ ಆಡಲ್ಲ, ಎಂಟರ್ಟೈನ್ಮೆಂಟ್ ಇಲ್ಲ, ಅವರಿಗೆ ಬಿಗ್ ಬಾಸ್ನಲ್ಲಿ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಬಿಗ್ ಬಾಸ್ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಹಾಗಿದ್ರೆ ಚೈತ್ರ ಇಷ್ಟೊಂದು ಅಗ್ರೆಸಿವ್ ಆಗೋಕೆ ಏನು ಕಾರಣ ಅಂತ ನೋಡೋದಾದ್ರೆ, ಸುದೀಪ್ ಸರ್ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಸ್ಟ್ರಾಂಗ್ ಆಗಿಬಿಟ್ಟಿದ್ದಾರೆ ಅಂತ ಜನ ಹೇಳ್ತಿದ್ದಾರೆ. ನಮಗ್ ಗೊತ್ತಿರೋ ಹಾಗೆ ಎರಡು ಸಲ ಬೈಸ್ಕೊಂಡಿದ್ದಾರೆ. ಹಿಂದೆ ಕೂಡ ಒಬ್ಬ ಅಪ್ಪನಿಗೆ ಹುಟ್ಟಿದ್ರೆ ಅಂತ ಸ್ಪರ್ಧಿಗೆ ಬೈದಿದ್ರು. ಆಗ ಸುದೀಪ್ ಸರ್, ಯಾವ ಮಗನೂ ಅಪ್ಪನಿಗೆ ಬೈತಾ ಇಲ್ಲ, ನೀವು ತಾಯಿಗೆ ಬೈತಾ ಇದ್ದೀರಾ, ಹೆಣ್ಣಾಗಿ ಹೆಣ್ಣಿಗೆ ಬೈತಾ ಇದ್ದೀರಾ ಅಂತ ಕ್ಲಾಸ್ ತಗೊಂಡಿದ್ರು. ಆಗ ಕೆಲವರು ಸುದೀಪ್ದು ಅತಿ ಆಯ್ತು ಅಂತ ಸುದೀಪ್ ಸರ್ಗೂ ಬೈದಿದ್ರು. ಆದ್ರೀಗ ಚೈತ್ರ ಅಭಿಮಾನಿಗಳು ಬರೀ ಚೈತ್ರಾಗಷ್ಟೇ ಬೈತಾರೆ, ಬೇರೆ ಕಂಟೆಸ್ಟೆಂಟ್ ಏನೇ ಮಾಡಿದ್ರೂ ಬೈಯಲ್ಲ, ಚೈತ್ರ ಕುಂದಾಪುರಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಆರೋಪಿಸ್ತಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಸಖತ್ ಕಿತ್ತಾಡ್ಕೊಂಡು, ರೇಗಾಡ್ಕೊಂಡು, ಸ್ಟ್ರಾಟಜಿ ಮಾಡಿಕೊಂಡು ಆಡ್ತಿದ್ದಾರೆ. ಸಿಂಹ ಆಗಿ, ಅಣ್ಣ ತಂಗಿಯಾಗಿ, ಲವ್ ಟ್ರಯಾಂಗಲ್ ಆಗಿ, ಹನು ಧನು ಜೋಡಿಯಾಗಿ, ಅಮಾಯಕರಾಗಿ ತಮ್ಮ ತಮ್ಮ ಅಸಲಿ ಆಟ ಶುರು ಮಾಡಿದ್ದಾರೆ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.